Twenty-fourth October, thirty-four batches were released, which included the Bellary also.
Okay, fine. So Ballari batch release twenty four ten.
Yes, sir.
Yeah.
Eleven is dated, there is a figure they say it was consumed. I don't know, we don't have figure, but that is what they are saying. That's how it total.
So okay, ಆಯ್ತು. ಈ ಬೇರೆ ಕಡೆ ಎಲ್ಲೆಲ್ಲಿ thirteenth August onwards any other record?
ಒಂದು ಕಡೆ Sir, ಈ ಚಿಕ್ಕೋಡಿ ನೆಕ್ಸ್ಟ್ ನಾವು ಹೇಳ್ತೇವೆ ಸರ್, ಚಿಕ್ಕೋಡಿನಲ್ಲಿ ಒಂದು ಫಿಫ್ಟೀನ್ ನವೆಂಬರಿಗೆ ರಿಪೋರ್ಟ್ ಆಗಿದೆ.
ಫ್ಲೂಯಿಡ್ ರೀಸನ್ ಅನ್ನೋದು ಅಧಿಕೃತವಾಗಿ ಆಗಿದೆಯಾ?
ಅಧಿಕೃತವಾಗಿ ಆಗಿಲ್ಲ, ಅಧಿಕೃತವಾಗಿ ಆಗಿಲ್ಲ. ಅದಕ್ಕೆ ನಮಗೆ ಶಂಕೆ ಇರೋದ್ರಿಂದ ಮತ್ತೆ ಅದನ್ನ ಟೆಸ್ಟ್ ಕಳಿಸಿದೀವಿ. ಯಾಕಂದ್ರೆ ಹಿಂದೆ ಇದೇ ಫ್ಲೂಯಿಡ್ ಏನಿದೆ, ರಿಂಗರ್ ಲ್ಯಾಕ್ಟೇಟ್ ಅಂತ ಏನು ಹೇಳ್ತೀವಿ, I I V fluid, ಇದ್ರ ಬಗ್ಗೆ ಹಿಂದೆ ಅನುಮಾನಗಳು ಬಂದಾಗ ನಾವು ಟೆಸ್ಟ್ ಮಾಡಿಸಿದ್ದು. ಟೆಸ್ಟ್ ಮಾಡಿಸಿ ಅದರಲ್ಲಿ ಒಂದು ಕೆಲವು ಸ್ಯಾಂಪಲ್ಸಲ್ಲಿ ಅದು ರಿಜೆಕ್ಟ್ ಆಗೋದು, ನೆಗೆಟಿವ್ ಬಂದಿತ್ತು, ಸರಿ ಇಲ್ಲ ಅಂತ. ಆಮೇಲೆ ಮತ್ತೆ ಅದನ್ನು ಅವರು ಈ C D L Kolkata lab ಇದೆ, ಅಲ್ಲಿ ಕಳಿಸಿದ್ರು. ಅಲ್ಲಿ ಉಪಯೋಗ ಉಪಯೋಗ ಮಾಡಬಹುದು ಅಂತಲೂ ಕೂಡ ಕಳಿಸಿದ್ರು. ಅದ ನಂತರ ಒಂದು ಟೆಕ್ನಿಕಲ್ ಕಮಿಟಿ ಎಲ್ಲ ಮಾಡಿ ಅದನ್ನೆಲ್ಲ ಮತ್ತೊಮ್ಮೆ ಎಲ್ಲ ಅದನ್ನೆಲ್ಲ ಟೆಸ್ಟ್ ಮಾಡಿಸಿ ಯಾವ್ದ್ಯಾವುದು ಸರಿಯಾಗಿತ್ತು ಅದನ್ನು ಉಪಯೋಗ ಮಾಡೋದು ಕೂಡ ಅವಕಾಶ ಕೊಟ್ಟಿದ್ರು. ಈಗ ಇದರಲ್ಲಿ ಈ ಬ್ಯಾಚಲ್ಲಿ ಏನಾದರೂ ಈಗ ಅಲ್ಲಿ ಉಪಯೋಗ ಮಾಡಿದರೆ ಅದ್ರಲ್ಲಿ ಏನಾದರೂ ಇದು ಏನಾದರೂ ನೆಗೆಟಿವ್ ಇದೆಯಾ ಅಥವಾ ಸರಿ ಇಲ್ವಾ ಅಂತ ಏನಾದರೂ ಗೊತ್ತಾಗ ಅಂತ ಅದನ್ನು ಅದರ ಒಂದು ಕ್ವಾಲಿಟಿ ಬಗ್ಗೆ ನೋ ನೋಡ್ತಕ್ಕಂಥದ್ದು ಮುಖ್ಯ ಆಗಿದೆ. ಅದನ್ನೀಗ ಕಳಿಸಿದ್ದೀವಿ. ಅಲ್ಲಿ ಒಂದು ಅನರೋಬಿಕ್ ಟೆಸ್ಟ್ ಅಂತ ಮಾಡ್ತಾರೆ. ಅನರೋಬಿಕ್ ಟೆಸ್ಟ್ ಮಾಡಿದರೆ ಅಲ್ಲೇ ಮಾಡಿದ್ದಾರೆ, ಅದರಲ್ಲಿ ಅದಕ್ಕೇನು ಅದೇನು ಅದ್ರೇನು ಸಮಸ್ಯೆ ಇಲ್ಲ ಅಂತ ಅಲ್ಲೇ ಹೇಳಿದ್ದಾರೆ. ಆದರೆ ಇನ್ನೊಂದು ಟೆಸ್ಟ್ ಅದು ಆಗಬೇಕು, ಅದು ಅದಕ್ಕೆ ಕಳಿಸಿದ್ದೀವಿ ಈಗ. ಅದು ಒಂದೊಂದು ಎಂಟು ಒಂಬತ್ತು ದಿವಸ ಆಗ್ಬೋದು. ಅದು ಬಂದಮೇಲೆ ನಮಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ ಏನು ಕಾರಣ. ಯಾಕಂದರೆ ಯಾಕಂದರೆ ನಮ್ಮ ಇದಾಗಿದ್ದ ತಕ್ಷಣ ನಮ್ಮ ಒಂದು ನಮ್ಮ ಒಂದು ಟೀಮ್ನ ಕಳಿಸಿದ್ದೆ, ಒಂದು ತಜ್ಞರ ತಂಡ. ಅವರೆಲ್ಲ ಹೋಗಿ ಪರಿಶೀಲನೆ ಮಾಡಿ ಚೆಕಪ್ ಮಾಡಿಬಿಟ್ಟು ಡಾಕ್ಟರ್ಗಳದ್ದೇನು ನ್ಯೂನತೆಗಳೇನಿಲ್ಲ, ಅವ್ರು ಏನು ಮಾಡೋಕ್ಕೆ ಸಾಧ್ಯ ಆಗಿದೆ ಎಲ್ಲವನ್ನೂ ಕೂಡ ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ಮತ್ತು ಬೇರೆದೆಲ್ಲ ಕೂಡ ಅವರು ವಿಚಾರಣೆ ಮಾಡಿದ್ದಾರೆ. ಆ ಒಂದು ವರದಿ ನಮ್ಮ ಹತ್ರ ಇದೆ. ಅವರು ಕೂಡ ಇದ್ರ ಬಗ್ಗೆ ಸ್ವಲ್ಪ ಸಂಶಯವನ್ನು ವ್ಯಕ್ತಪಡಿಸಿದ್ರು. ನಾವು ಅದು ನಮಗೂ ಕೂಡ ಇದ್ರ ಬಗ್ಗೆ ಅನುಮಾನ ಇರೋದ್ರಿಂದ ನಾವು ಅದನ್ನು ಕೂಡ ಕಳಿಸಿದ್ದೀವಿ. ಈಗ ಆ ವರದಿನೂ ಬರಲಿ, ತದನಂತರ ಅದ್ರ ಬಗ್ಗೆ ನಾವು ನೋಡ್ತೀವಿ ಏನು ಏನು ಕ್ರಮ ತಗೊಳ್ಬೇಕು.
ಈಗ ಫ್ರೀಸ್ ಮಾಡಿರೋ ಕಾರಣ ಅದು ಸಸ್ಪೆಕ್ಟ್ ಅನ್ನೋ ಕಾರಣಕ್ಕೆ ಅಷ್ಟೇ, ಅಧಿಕೃತ ಏನಂತ.
ಸಸ್ಪೆಕ್ಟ್ ಅಂತ ಹೇಳಿದ ತಕ್ಷಣ ನಾವು ಫ್ರೀಸ್ ಮಾಡಲೇಬೇಕಲ್ಲ, ಯಾಕಂದರೆ ಇನ್ನೂ ಈಗ ಒಂದೊಂದು ಜೀವ ಕೂಡ ಮುಖ್ಯ. ಅನಾವಶ್ಯಕವಾಗಿ ಯಾರಾದರೂ ಒಬ್ಬರು ತೀರ್ಕೊಂಡ್ರೆ ಅದು ದೊಡ್ಡ ಒಂದು ಆಘಾತ ಅಲ್ವಾ? ಅದು ಯಾರೇ ಇರ್ಬೋದು, ಅದರಲ್ಲೇನು ಭೇದ ಭಾವ ಇಲ್ಲ. ಯಾರೇ ತೀರ್ಕೊಂಡ್ರು ಕೂಡ ಅನಾವಶ್ಯಕವಾಗಿ ತೀರ್ಕೊಂಡ್ರೆ, ಪ್ರಿವೆಂಟಬಲ್ ಡೆತ್ ಆಗಿದ್ರೆ ನಾವು ಅದಕ್ಕೆ ಅವಕಾಶ ಕೊಡಬಾರ್ದು ಅಲ್ವಾ? ಅದಕ್ಕೋಸ್ಕರ ನಾವು ರಿಸ್ಕ್ ತಗೊಳ್ಳಂಗೆ ಇಲ್ಲ. ಅದಕ್ಕೆ ನಾವು ಇಡೀ ರಾಜ್ಯಾದ್ಯಂತ ಎಲ್ಲ ಕಡೆ ಅದನ್ನು ಮತ್ತೆ ಅದನ್ನು ಎಲ್ಲೂ ಉಪಯೋಗ ಮಾಡಬಾರ್ದು ಅಂತ ಹೇಳಿದ್ದೀವಿ. ಮುಂದೆ ಏನು ಮಾಡಬೇಕು ಅಂತ ಆ ರಿಪೋರ್ಟ್ ಬಂದಮೇಲೆ ಮತ್ತೆ ತೀರ್ಮಾನ ಮಾಡೋದು. ಅಲ್ಲಿವರೆಗೂ ನಾವು ಇದನ್ನು ಯಾವುದೂ ಉಪಯೋಗ ಮಾಡೋಕ್ಕೆ ಹೋಗಲ್ಲ. ಸಂಪೂರ್ಣ ಆ ವರದಿ ಬಂದಮೇಲೆ ನಂತರ ಏನು ಮಾಡಬೇಕು ಅಂತ ನಾವು ನೋಡ್ತೀವಿ.